ಕ್ಷೇತ್ರದ
ಕೈಯಿಂದ ಹಿಂಗೆ ಕೈಯಿಂದ
ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಪರ್ವ ಕಾರ್ಯಕ್ರಮ ಇತ್ತು ಇವತ್ತು. ನಮಗೆ ಉಸ್ತುವಾರಿಗಳಾಗಿದ್ದಂಥ ಈ ಕಾರ್ಯಕ್ರಮಕ್ಕೆ ಬಸವನಗುಡಿ ಶಾಸಕರಂತ ರವಿ ಸುಬ್ರಹ್ಮಣ್ಯ ಅವರು ಬಂದು ಸಂಘಟನಾ ಪರ್ವ ಬಗ್ಗೆ ಮಾತಾಡೋಗಿದ್ದಾರೆ.
ಕ್ಯಾಮ್ರಾ ಹಿಂದೆ ತಗೋಕ, ಹಿಂದೆ ತಗೋ, ಕ್ಯಾಮ್ರಾ ಬರ್ತೈತೆ.
ಜಿಲ್ಲಾ ಅಧ್ಯಕ್ಷ ಅಂತ ಹರೀಶ್ ಅವರ ನೇತೃತ್ವದಲ್ಲಿ ನಮ್ಮ ಯಲಹಂಕ ಮಂಡಳದ ಎಲ್ಲ ಮೋರ್ಚಾಗಳ ಪದಾಧಿಕಾರಿಗಳ ಮತ್ತು ಗ್ರಾಮಾಂತರದ ಉಳಿಕೆ ಪದಾಧಿಕಾರಿಗಳ ಘೋಷಣೆಯನ್ನು ಮಾಡಿ ಅವ್ರಿಗೆಲ್ಲರೂ ಕೂಡ ಪಕ್ಷದ ಜವಾಬ್ದಾರಿಯನ್ನು ನಾವು ಕೊಟ್ಟಿದ್ದೀವಿ. ದೇಶದಲ್ಲೇ ಅತ್ಯಂತ ಹೆಚ್ಚಿನ ಬಿ ಜೆ ಪಿ ಸದಸ್ಯತ್ವವನ್ನು ಮಾಡಿದಂಥ ಕೀರ್ತಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ನನ್ನ ಕಾರ್ಯಕರ್ತರಿಗೆ ಸಲ್ಲಬೇಕು. ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕ ಮೆಂಬರ್ಶಿಪ್ಪನ್ನು ಮಾಡಿರ್ತಕ್ಕಂಥದ್ದು ಇದು. ಸೊ ಅಂಥ ಯಾರು ಇನ್ನೂರೈವತ್ತಕ್ಕೂ ಮೇಲ್ಪಟ್ಟು ಒಬ್ಬರೇ ಸದಸ್ಯತ್ವವನ್ನು ಮಾಡಿದರು ಅವರು ಇಂಡಿವಿಜುವಲ್ ಆಗಿ, ಅವ್ರಿಗೆಲ್ಲರೂ ಕೂಡ ಸನ್ಮಾನವನ್ನು ಮಾಡ್ತಕ್ಕ ಪಕ್ಷದ ಕಡೆಯಿಂದ ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಹಮ್ಮಿಕೊಂಡಿದ್ವಿ. ತಾವು ನೋಡಿದ್ದೀರಿ, ಕಾರ್ಯಕರ್ತರೆಲ್ಲ ಅತ್ಯಂತ ಉತ್ಸಾಹದಿಂದ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳನ್ನು ತಗೊಂಡು ಇವತ್ತು ನಾವು ಪಕ್ಷದ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಹೊರಟಿದ್ದಾರೆ. ಅವ್ರಿಗೆ ಪಕ್ಷದ ಕಡೆಯಿಂದ ಅವ್ರಿಗೆ ಶುಭ ಆರೈಕೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈ ಸಂಘಟನೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಪ್ರಬಲವಾಗಿದೆ. ಇವತ್ತು ಜೆ ಡಿ ಎಸ್ನ ಕೆಲವು ಮುಖಂಡರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಪಕ್ಷದ ಒಳ್ಳೆಯ ಮುಖಂಡರ ಕಾರ್ಯಕರ್ತರನ್ನು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ.
ಸರ್, ಇವತ್ತು ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಬಿಜೆಪಿಯ ಮೂರು ಅಭ್ಯರ್ಥಿಗಳು ಸೋಲನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಹೇಳೋದು ಕಾರಣ ಏನು?
ಇದು ನಾವು ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಕಾಂಗ್ರೆಸ್ ಮಾಡಿರ್ತಕ್ಕಂಥ ಭ್ರಷ್ಟ, ಅಭಿವೃದ್ಧಿ ಶೂನ್ಯ ಇವೆಲ್ಲವನ್ನು ಕೂಡ ಜನ ಮನಗಂಡಿದ್ರು ಕೂಡ ಇವತ್ತು ಕಾಂಚನ ಸಾಕಷ್ಟು ಕೆಲಸ ಮಾಡಿದೆ. ಇಡೀ ಕ್ಯಾಬಿನೆಟ್ನ ಎಲ್ಲ ಸಚಿವರುಗಳು ಆಡಳಿತವನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಚುನಾವಣೆಯಲ್ಲಿ ಒಂದು ಸೋಲೋದಕ್ಕೆ ಒಂದು ಕಾರಣ. ಎರಡನೇದು, ಅಲ್ಪಸಂಖ್ಯಾತರ ಮತಗಳು ಧ್ರುವೀಕರಣ ಆಗಿದೆ. ಅಂದರೆ ಭಾರತೀಯ ಜನತಾ ಪಾರ್ಟಿಗೆ ವಿರುದ್ಧವಾದ ಮತ ಆಗಿದೆ. ಆದರೆ ನಮ್ಮ ಹಿಂದೂಗಳ ಮತಗಳು ಎಲ್ಲ ಕಡೆಯೂ ಕೂಡ ಹರಿದು ಹಂಚಿ ಹೋಗಿರೋದ್ರಿಂದ ಇದೊಂದು ಎಚ್ಚರಿಕೆಯ ಪಾಠ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಫಲಿತಾಂಶಗಳು ಏನಾಗ್ಬೋದು ಅನ್ನೋದಕ್ಕೋಸ್ಕರ. ಆದರೆ ಇವತ್ತು ಸಹಜವಾಗಿ ಉಪಚುನಾವಣೆಗಳಲ್ಲಿ ಆಡಳಿತ ಪಕ್ಷ ಇರೋ ಕಡೆ ಗೆಲ್ಲುವಂಥದ್ದು ಜಾಸ್ತಿ. ಯಾಕಂದರೆ ಎಲ್ಲ ಥರದ ಅಧಿಕಾರಿಗಳನ್ನು ಎಲ್ಲವನ್ನೂ ದುರುಪಯೋಗ ಮಾಡ್ಕೊಂಡಿರ್ತಾರೆ. ಆದರೂ ಕೂಡ ನಾವು ಶಿಗ್ಗಾವಿ ಗೆಲ್ತೀವಿ ಅಂದ್ಕೊಂಡಿದ್ವಿ ಮತ್ತು ಚನ್ನಪಟ್ಟಣ ಕೂಡ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ ಅಂತೇಳಿ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಆದರೆ ಇವತ್ತು ಆ ಜನತಾ ಪ್ರಭು ಏನು ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ, ಅದಕ್ಕೆ ತಲೆಬಾಗಿ ನಾವು ನಮ್ಮ ಪಕ್ಷವನ್ನು ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ನಾವು ತಪ್ಪುಗಳನ್ನು ಮಾಡಿದ್ದೀವಿ ಅಂತಕ್ಕಂಥ ಸರಿ ಮಾಡ್ಕೊಂಡು ಹೋಗೋದಕ್ಕೆ ಎಚ್ಚರಿಕೆ. ಯಾಕಂದರೆ ಇನ್ನು ಮೂರು ವರ್ಷದಲ್ಲಿ ನಮ್ಮದು ಮತ್ತೆ ಸಾರ್ವಜನಿಕ ನಮ್ಮ ರಾಜ್ಯದ ಚುನಾವಣೆ ಬರ್ತದೆ ಮತ್ತು ಅನೇಕ ಸ್ಥಳೀಯ ಚುನಾವಣೆಗಳು ಬರ್ತದೆ. ಅದನ್ನು ನಾವು ಸಿದ್ಧತೆಗಳನ್ನು ಈಗಲಿಂದಲೇ ನಾವು ಮಾಡ್ತೀವಿ.
ರಾಜ್ಯ ಬಿಜೆಪಿ ನಾಯಕರು ವಿಫಲತೆ ಏನಾದ್ರು
ಯಲಹಂಕ ಕ್ಷೇತ್ರದಿಂದ ಕೂಡ ಹೋಗಿ ನಾವು ಮಾಡಿದ್ವಿ. ನಾನು ಈಗಾಗಲೇ ಹೇಳ್ದಂಗೆ ಸ್ವಲ್ಪ ನಮ್ಮ ಪಕ್ಷದ ನಾಯಕತ್ವದ ಬಗ್ಗೆ ಅಲ್ಲಿ ಇಲ್ಲಿ ಸ್ವಲ್ಪ ಗೊಂದಲದ ಹೇಳಿಕೆಗಳು ಇವೆಲ್ಲ ಕೂಡ ಸ್ವಲ್ಪ ಹಿನ್ನಡೆಗೆ ಆಯಿತು ಅಂತೇಳಿ ಕೂಡ ನಾವು ಅಂದ್ಕೊಬೋದು ಅದನ್ನು. ಆದರೂ ಕೂಡ ಒಟ್ಟಾರೆ ಆಡಳಿತ ಪಕ್ಷದ ಎಲ್ಲ ರೀತಿಯಾದಂಥ ಅಧಿಕಾರ ದುರುಪಯೋಗ, ಹಣ ಹಂಚಿಕೆ ಮಾಡಿರ್ತಕ್ಕಂಥದ್ದು, ಸದಸ್ಯರುಗಳಲ್ಲಿ ಇವರಲ್ಲಿ ಮತದಾರರಲ್ಲಿ ನಾವು ಗ್ಯಾರಂಟಿಗಳನ್ನು ರದ್ದು ಮಾಡ್ತೀವಿ ಅಂತಕ್ಕಂಥ ಭಯ ಹುಟ್ಟಿಸ್ತಕ್ಕಂಥದ್ದು ಇರ್ಬೋದು, ಮತ್ತು ಅಲ್ಪಸಂಖ್ಯಾತರ ಮತಗಳು ಧ್ರುವೀಕರಣ ಆಗಿರ್ತಕ್ಕಂಥದ್ದು, ಇವೆಲ್ಲ ಸೋತಿದೆ. ನಮ್ಮ ಪಕ್ಷದಲ್ಲಿ ಇವತ್ತು ಆತ್ಮಾವಲೋಕನ ಮಾಡ್ತಕ್ಕಂಥ ಸರಿಯಾದ ಸಮಯ ಆಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಷ್ಟ್ರೀಯ ರಾಜ್ಯದ ಎಲ್ಲ ನಾಯಕರು ಕೂಡ ಇದರ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ.
ಬೈಟಲ್ಲಿ
ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಲ್ತೀನಿ, ಇಲ್ಲೇ ನಿಲ್ತೀನಿ ಎನ್ ಡಿ ಎದಲ್ಲಿ ಅಂದ್ಕೊಂಡು ಒಳತಂತ್ರವನ್ನು ಮಾಡಿ ಕಾಂಗ್ರೆಸ್ ಜೊತೆಯಲ್ಲಿ ಒಪ್ಪಂದವನ್ನು ಮಾಡಿಕೊಂಡು ಕೊನೆಯ ಕ್ಷಣದಲ್ಲಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿರೋದು ಕೂಡ ಒಂದು ಹಿನ್ನಡೆಗೆ ಕಾರಣ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು.
Sir, off the record ಒಂದು.